ಟೆಂಡರ್ನ ಕರೆದು ಅದನ್ನ ಪಾರದರ್ಶಕತೆಯನ್ನ ಮಾಡಿದ್ದಾರೆ. ಸಚಿವರು ಮೊದಲನೇದಾಗಿ ತಾವು ಸಚಿವರಾದಂಥ ಸಂದರ್ಭದಲ್ಲಿ, ಮೊನ್ನೆ ಗೆದ್ದ ನಂತರ ಅವರು ಸಚಿವರಾದ ಮೊದಲನೇ ಮಾಡಿದ ಕೆಲಸನೇ ಈ ಸ್ಮಾರ್ಟ್ ಸಿಟಿಗೆ ಒಂದು ತನಿಖೆಯನ್ನ ಕಮಿಟಿ ರಚನೆ ಮಾಡ್ತಾರೆ. ಆ ಕಮಿಟಿಯ ವರದಿಯಲ್ಲಿ ಏನೇನು ನಡೆದಿದೆ ಅನ್ನೋದು ಸ್ಪಷ್ಟವಾಗಿ ಒಂದು ವರದಿ ಕೊಡ್ತಾರೆ. ಆ ವರದಿಯಲ್ಲಿದೆ, ಇಲ್ಲಿ ಸ್ಮಾರ್ಟ್ ಸಿಟಿನಲ್ಲಿ ಯಾವುದೇ ಟೆಂಡರ್ನಲ್ಲಿ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ನಡೆದಿಲ್ಲ ಅಂತ. ಆ ತನಿಖೆ ಅವ್ರ ಕೈಯಲ್ಲಿದೆ. ಮತ್ತೆ ಅನಿತಾ ಬಾಯಿ ಅವ್ರಿಗೆ ಇದ್ರದ್ದು ವಿಷಯ ತಿಳಿದಿಲ್ವಾ? ಅನಿತಾ ಬಾಯಿ ಅವರು ಮೇಯರ್ ಆಗಿದ್ದಂಥ ಸಂದರ್ಭದಲ್ಲಿ, ಅವರ ಪತಿಯವರು ದೂಡಾದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಕೆಲಸಗಳನ್ನ ಮಾಡಿದ್ದಾರೆ ಅನ್ನೋದಕ್ಕೆ ಜನನೇ ಅವರನ್ನ ವಾರ್ಡ್ನಲ್ಲಿ ಸೋಲಿಸಿ ಉತ್ತರ ಕೊಟ್ಟಿದ್ದಾರೆ. ಅವರು ಪತಿ ದೂಡಾದಲ್ಲಿ ಅಧ್ಯಕ್ಷರಾಗಿದ್ದಾಗ ಸೈಟ್ಗಳನ್ನ ಮಾಡಿ ಕಾರ್ನರ್ ಸೈಟ್ಗಳನ್ನ ಯಾರ್ಯಾರ ಹೆಸರಿಗೆ ಮಾರ್ಕೊಂಡಿದ್ದಾರೆ, ಅನಿತಾ ಬಾಯಿ ಅವರ ಹೆಸರಿಗೆ ಎಷ್ಟು ಸೈಟ್ಗಳಿದಾವೆ, ಹಾಗೆ ಅವರ ತಂದೆಯ ಹೆಸರುಗಳಿಗೆ ಎಷ್ಟು ಸೈಟ್ ಇದಾವೆ ಅನ್ನೋದನ್ನ ದಾಖಲಾತಿ ಮೂಲಕ ನಾವು ಪ್ರೂವ್ ಮಾಡಕ್ ರೆಡಿ ಇದೀವಿ. ನಾನೀಗ ಬಹಿರಂಗವಾಗಿ ಅವರಿಗೆ ಸವಾಲನ್ನ ಹಾಕ್ತೀನಿ, ಅವರು ಬಹಿರಂಗವಾಗಿ ಚರ್ಚೆಗೆ ಬರಲಿ. ಸುಮ್ಮನೆ ಜೂಟಾಟ ಆಡೋದು ಬೇಡ, ಮುಟ್ಟೋದ್ವಿ ಓಡೋದ್ವಿ ಅಂತ ಖೋಖೋ ಆಡಬೇಡಿ. ಒಂದು ದಾಖಲೆ ಹಿಡ್ಕೊಂಡು ಬನ್ನಿ, ಒಂದು ಪತ್ರಿಕೆಯಲ್ಲಿ.